ಉತ್ತರ ಪ್ರದೇಶದ ಗಾಜಿಯಾಬಾದ್ನಲ್ಲಿ ನಡೆದ ರಾಷ್ಟ್ರಮಟ್ಟದ ಟೆನ್ನಿಸ್ ವಾಲಿಬಾಲ್ ಪಂದ್ಯಾಟದಲ್ಲಿ Udupi ಯ ಮಿಲಾಗ್ರಿಸ್ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿನಿಯರು ವಿಜೇತರಾಗಿದ್ದಾರೆ. ವಿಜೇತರಾದ ವಿದ್ಯಾರ್ಥಿನಿಯರನ್ನು ಕಾಲೇಜಿನ ವತಿಯಿಂದ ಗೌರವಿಸಲಾಯಿತು. ವಿಜೇತರಾದ ಪ್ರನುಷಾ, ಖುಷಿ ಬಂಗೇರ, ಸಾನ್ವಿ, ಸಾನ್ನಿಧ್ಯ ಬೇಕಲ್, ತನಿಷ್ಕಾ ಭಟ್, ಸಮೀಕ್ಷಾ ಅವರನ್ನು ಕಲ್ಯಾಣಪುರ ಸಂತಕಟ್ಟೆಯಿಂದ ಮೆರವಣಿಗೆಯ ಮೂಲಕ ಕಾಲೇಜಿಗೆ ಬರಮಾಡಿಕೊಳ್ಳಲಾಯಿತು. ಬಳಿಕ Udupi ಯ ಮಿಲಾಗ್ರಿಸ್ ಪದವಿ ಪೂರ್ವ ಕಾಲೇಜಿನಲ್ಲಿ ನಡೆಸಲಾದ ಸಭಾ ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಸವಿತಾ ಕುಮಾರಿ ಹಾಗೂ ಕಾಲೇಜಿನ ಸಂಚಾಲಕ ಫಾದರ್ ಫರ್ಡಿನಾಂಡ್ ಗೋನ್ಸಾಲ್ವಿಸ್ ರವರು ಗೌರವಿಸಿದರು. ಬಳಿಕ ಮಾತನಾಡಿದ ಫಾದರ್ ಫರ್ಡಿನಾಂಡ್ ಗೋನ್ಸಾಲ್ವಿಸ್, ರಾಷ್ಟ್ರ ಮಟ್ಟದಲ್ಲಿ ವಿಜೇತರಾದ ಮಕ್ಕಳು ನಮ್ಮ ಕಾಲೇಜಿಗೆ ಹೆಮ್ಮೆ ತಂದಿದ್ದಾರೆ ಎಂದು ತಿಳಿಸಿದರು. ಮಿಲಾಗ್ರಿಸ್ ಕಾಲೇಜಿನ ಪ್ರಾಂಶುಪಾಲೆ ಸವಿತಾ ಕುಮಾರಿ ಮಾತನಾಡಿ, ಎಲ್ಲ ರಾಜ್ಯವನ್ನು ಮಣಿಸಿ ರಾಷ್ಟ್ರಮಟ್ಟದಲ್ಲಿ ಗೆದ್ದಿರುವುದು ನಮಗೆ ಹೆಮ್ಮೆ ಎನಿಸುತ್ತದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದ ಜೇಸನ್ ಡಯಸ್, ಹಳೆ ವಿದ್ಯಾರ್ಥಿ ಸಂಘದ ಕಾರ್ಯದರ್ಶಿ ಪ್ರಸಾದ್ ರಾವ್, ಜೊತೆ ಕಾರ್ಯದರ್ಶಿ ಪುನೀತ್ ಕುಮಾರ್, ದೈಹಿಕ ನಿರ್ದೇಶಕ ಅಧ್ಯಕ್ಷ ಸೈಯದ್ ಖಾನ್, ಕಾಲೇಜಿನ ದೈಹಿಕ ನಿರ್ದೇಶಕ ಸುಮನ್, ಕನ್ನಡ ಪ್ರಾಧ್ಯಾಪಕರಾದ ಸುರೇಶ್ ಹೆಗ್ಡೆ, ಸಿಬ್ಬಂದಿ ಕಾರ್ಯದರ್ಶಿ ಫ್ಲೋರಿನ್ ಡಿಸಿಲ್ವಾ, ಕಾಲೇಜು ಶಿಕ್ಷಕ ಶಿಕ್ಷಕಿಯರು ಈ ಸಂದರ್ಭ ಉಪಸ್ಥಿತರಿದ್ದರು.
ನಮ್ಮ ಆಧುನಿಕ Program ಆಗಮಿಸಿಕೊಂಡಿದ್ದೀರಾ, ತಮಗೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ನಾವು ಕೋರಿಕೊಳ್ತಾ ಇದ್ದೇವೆ. ಅತಿ ವೈಭವೀಯ ಗುರುಗಳು ಹಾರವನ್ನು ಹಾಕಿ ನಮ್ಮ ಹೆಮ್ಮೆಯ ಗುರುಗಳನ್ನ ಅಭಿನಂದಿಸಿಕೊಳ್ತಾ ಇದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಗೆದ್ದು ಬರಲಿ ಎನ್ನುವ ಆಶಾಭಾವದೊಂದಿಗೆ ಕಾಲೇಜಿಗೆ ಕೀರ್ತಿಯನ್ನು ತಂದ ನಮ್ಮ ಹೆಮ್ಮೆಯ ವಿದ್ಯಾರ್ಥಿ ಮಿತ್ರರು, ವಿದ್ಯಾರ್ಥಿನಿಯರು, ಇವರೆಲ್ಲರನ್ನ ಅಭಿನಂದಿಸಿಕೊಳ್ಳುವ ಒಂದು ಸುವರ್ಣ ಸಂದರ್ಭ. ಪ್ರಾಂಶುಪಾಲರು ಕೂಡ ಅವರನ್ನ ಹಾರ ಹಾಕಿ ಮತ್ತೊಮ್ಮೆ ಅಭಿನಂದಿಸ್ತಾ ಇದ್ದಾರೆ. ಚಪ್ಪಾಳೆ ಬರಲಿ ನಮ್ಮ ಮಕ್ಕಳಿಗೂ ಕೂಡ. ದಯವಿಟ್ಟು ಎಲ್ಲ
ಕೊಡ್ತಾ ಇದ್ದಾರೆ.
ಪ್ರತಿನಿಧಿಗಳು ಆಗಮಿಸಿಕೊಂಡಿದ್ದೀರಿ ಸರ್, ತಮಗೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನ ಕೋರಿಕೊಳ್ತಾ ಇದ್ದೀನಿ. ಪೋಷಕ ವೃಂದ ಇದೆ, ನಮ್ಮ ಸಹೋದ್ಯೋಗಿ ಬಂಧುಗಳಿದ್ದಾರೆ, ನನ್ನೆಲ್ಲ ಸನ್ನಾಳುಗಳು, ಅವರೆಲ್ಲರನ್ನ ನಾನು ಸ್ವಾಗತಿಸಿಕೊಳ್ತಾ ಇದ್ದೀನಿ. ನಮ್ಮ ವೇದಿಕೆಗೆ ಬಂದು ಮುಂದೆ ಚೇರ್ಸ್ ಅನ್ನ ಇಡ್ತೀವಿ, ಅಲ್ಲಿ ಆಸೀನರಾಗಬೇಕು. ನಮ್ಮ ಹೆಮ್ಮೆಯ ಅನೇಕ ಸಾನ್ನಿಧ್ಯ ಬೇಕಲ್, ಕನಿಷ್ಕಾ ಭಟ್, ಸಮೀಕ್ಷಾ, ತಾವೆಲ್ಲರೂ ವೇದಿಕೆಗೆ ಬಂದು ನಾವು ಆಸನವನ್ನು ಕೊಟ್ಟಿದ್ದೀವಿ, ನೀವು ಅಲ್ಲಿ ಕೂತ್ಕೊಳ್ಬೇಕು, ನಮ್ಮ ಮಕ್ಕಳು ನೋಡಬೇಕು, ಏರಿಸಿಕೊಳ್ಳುವ ಅವರಿಗೂ ಕೂಡ ಒಂದು ಉತ್ಸಾಹ ಬರಲಿ ಅಂತ ಹೇಳ್ತಾ ತಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸ್ಕೊಳ್ತಾ ಇದ್ದೀನಿ. ಸಾನ್ವಿ, ಕನಿಷ್ಕಾ ಭಟ್ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಗೆದ್ದು ಬಂದ ನಮ್ಮ ಹೆಮ್ಮೆಯ ಕ್ರೀಡಾಳುಗಳು ಸಾನ್ವಿ. ಸಾನ್ನಿಧ್ಯ ಬೇಕಲ್ ನಮ್ಮ ಟೆನ್ನಿಸ್ ವಾಲಿಬಾಲ್ನ ಪ್ರಮುಖ ಆಟಗಾರ್ತಿ, ರಾಷ್ಟ್ರ ಮಟ್ಟದಲ್ಲಿ ಗೆದ್ದು ಬಂದ ಹೆಮ್ಮೆಯ ಪ್ರತಿಭೆ ಸಾನ್ನಿಧ್ಯ ಬೇಕಲ್. ವಾಲಿಬಾಲ್ ಅಲ್ಲೂ ಖುಷಿ ಬಂಗೇರ, ಇನ್ನೋರ್ವ ಹೆಮ್ಮೆಯ ಪ್ರತಿಭೆ.
ಹಾಗೆ ಸಮೀಕ್ಷಾ ಇವರು ಕೂಡ, ಪ್ರನುಷಾ, ಮತ್ತೊಮ್ಮೆ ನಮ್ಮ ಹೆಮ್ಮೆಯ ಈ ಪ್ರತಿಭೆಗಳಿಗೆ ಚಪ್ಪಾಳೆ ಬರಲಿ. ದಯವಿಟ್ಟು ಎಲ್ಲರೂ ಕೂಡ ಈ ಪ್ರತಿಭೆಗಳು ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಭಾಗವಹಿಸಿ ಅಲ್ಲೂ ಗೆದ್ದು ಬರಲಿ ಅನ್ನುವ ಆಶಾಭಾವದೊಂದಿಗೆ ನಾವು ಈ ಸನ್ಮಾನ ಕಾರ್ಯಕ್ರಮ, ಇವರ ನಿಜವಾಗಲ ಹೋರಾಟಕ್ಕೆ, ಅವರ ಪ್ರಯತ್ನಕ್ಕೆ ಫಲ ಸಿಕ್ಕಿದೆ ಅಂದ್ಕೊಳ್ತೀನಿ. ಸುಮನ್ ಕುಮಾರ್ ನಿಜವಾಗಲೂ ನಮ್ಮ ಹಳೆ ವಿದ್ಯಾರ್ಥಿ ಅವನು, ನಮ್ಮ ಶಿಷ್ಯ ಅವನು. ಖುಷಿ ಆಗುತ್ತೆ, ಹೆಮ್ಮೆ ಅನ್ಸುತ್ತೆ ಅಂಥ ವಿದ್ಯಾರ್ಥಿ ಮತ್ತು ನಮ್ಮ ಫಿಸಿಕಲ್ ಡೈರೆಕ್ಟರ್ ಇದೆಷ್ಟು ಪ್ರತಿಭೆಗಳನ್ನ ರಾಷ್ಟ್ರ ಮಟ್ಟದಲ್ಲಿ ಪ್ರತಿನಿಧಿಸುವ ಹಿಂದಿರುವ ಶಕ್ತಿ ಇದ್ದಾರೆ, ಅವರು ಪ್ರತಿನಿಧಿಸಿದ್ದಾರೆ ಅಂತ ಆದ್ರೆ ಆ ಕೊಡುಗೆ ನಿಜವಾಗ್ಲೂ ಸುಮನ್ ಕುಮಾರ್ಗೆ ಸಲ್ಲಬೇಕು. ಅವನ ಪ್ರಯತ್ನ, ಅವನ ಹಗಲಿರುಳು ಹೋರಾಟದ ಫಲ ಇವತ್ತು ಇಷ್ಟು ಮಕ್ಕಳು ವೇದಿಕೆ ಮುಂಭಾಗದಲ್ಲಿ ನಮ್ಮಿಂದ ಸನ್ಮಾನಿತಗೊಂಡಿದ್ದಾರೆ.
ನ್ಯಾಷನಲ್ ಲೆವೆಲ್, ರಾಷ್ಟ್ರ ಮಟ್ಟದಲ್ಲಿ ವಿಜೇತರಾಗಿ ನಮ್ಮೆಲ್ಲರಿಗೂ ಹೆಮ್ಮೆ ವಿಷಯ. ಮತ್ತು ಮೊತ್ತ ಮೊದಲನೇದಾಗಿ ಅವರಿಗೆಲ್ಲರಿಗೂ ಜೋರಾದ ಚಪ್ಪಾಳೆ ನಾವು. Still you can do that. Let us put a good round of applause again. Khushi Bangera, Sanvi, Sanidhya Bekal, Kaniksha Bhat, Sameeksha, Pranusha, respected Principal Savita Kumari, and all the dignitaries on the dais, all my dear students. It is a day of celebration. ಇವತ್ತು ನಾವು ಸಂಭ್ರಮಿಸುವ ದಿನ. ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಅತ್ಯುತ್ತಮ ಕ್ರೀಡಾಪಟುಗಳಾಗಿ, ಶ್ರೇಷ್ಠ ಆಟಗಾರರಾಗಿ ಹೊರಹೊಮ್ಮಿದ ನಮ್ಮ ಮಿಲಾಗ್ರಿಸ್ ಪಿಯು ಕಾಲೇಜಿನ ಹೆಮ್ಮೆಯ ವಿದ್ಯಾರ್ಥಿನಿಯರಿಗೆ ಹಾಗೂ ಅವರಿಗೆ ತುಂಬ ಪರಿಣಿತವಾಗಿ ಮಾಡಿದ ನಿಪುಣ, ಬುದ್ಧಿವಂತ, ದಕ್ಷ, ಎಲ್ಲರ ಮೇಲೂ ಪ್ರೀತಿಯ ಪಾತ್ರರಾಗಿರುವ ಸುಮನ್ ಕುಮಾರ್ ಸರ್ ಅವರೇ ಮತ್ತು ಇಲ್ಲಿರುವ ತಮ್ಮೆಲ್ಲರ ಪರವಾಗಿ ಅವರಿಗೆ ನಾನು ಶುಭಾಶಯಗಳನ್ನು ನೀಡ್ತಾ ಇದ್ದೇನೆ. It is with immense joy and pride that I extend my heartfelt congratulations to each one of you.
ನಮ್ಮ ವಿದ್ಯಾರ್ಥಿಗಳು ನ್ಯಾಷನಲ್ ಲೆವೆಲ್ ಅಂದರೆ ಎಲ್ಲ ಇಡೀ ದೇಶದ ಎಲ್ಲ ಸ್ಟೇಟ್ ಪ್ರತಿ ಸಲ ಫೋನ್ ಮಾಡಿದಾಗ ಈಗ ಆಂಧ್ರ ಪ್ರದೇಶದವರೊಟ್ಟಿಗೆ ಆಡ್ತಿದ್ದಾರೆ, ಈಗ ಹಿಮಾಚಲ್ ಪ್ರದೇಶದವರೊಟ್ಟಿಗೆ ಆಡ್ತಿದ್ದಾರೆ ಅನ್ನುವಾಗ ನನ್ನ ಮನಸ್ಸಿಗೆ ಅಯ್ಯೋ ಅಂತ ಅಂತ ಬೇರೆ ಬೇರೆ ಸ್ಟೇಟ್ನ ಅಂದರೆ ವೈವಿಧ್ಯತೆ ಇರುವಂತಹದ್ದು ಬೇರೆ ಬೇರೆ ನಮಗೆ ಗೊತ್ತಿರೋದಿಲ್ಲ ಯಾವ್ಯಾವ ಸ್ಟೇಟ್ನವ್ರು ಹೇಗೆ ಯಾವ ಥರ ಪರ್ಫಾರ್ಮೆನ್ಸ್ ಮಾಡ್ತಿರುವಂತ ಅನ್ನುವಂಥದ್ದು. ಆಗ ನಮ್ಮ ಮನಸ್ಸಿಗಿತ್ತು ಅಯ್ಯೋ ನಮ್ಮ ಮಕ್ಕಳಿಗೆ ಆಗ್ತದಾ ಅನ್ನುವಂಥದ್ದು. ಅದರೆಲ್ಲವನ್ನು ಮೀರಿ ಎಲ್ಲಾ ಸ್ಟೇಟ್ಗಳನ್ನು ಮಣಿಸಿ ನಾನು ನ್ಯಾಷನಲ್ ಲೆವೆಲಲ್ಲಿ ವಿನ್ನರ್ಸ್ ಆಗಿ ಹೊರಹೊಮ್ಮಿದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಹೆಮ್ಮೆ ವಿಷಯ. ನಮ್ಮ Udupi ತಾಲೂಕನ್ನು, Udupi ಡಿಸ್ಟ್ರಿಕ್ಟ್ ಅನ್ನು, ಹಾಗೆ ಕರ್ನಾಟಕ ಸ್ಟೇಟ್ ಅನ್ನು, ಅಂದ್ರೆ ತಾಲೂಕು ಲೆವೆಲಿಂದ ಹೋಗಿರುವಂತವರು ಇವರು. ತಾಲೂಕಲ್ಲಿ ವಿನ್ ಆಗಿ ಸ್ಟೇಟ್ ಡಿಸ್ಟ್ರಿಕ್ಟ್ ವಿನ್ನರ್ಸ್ ಆಗಿ, ನಂತರ ಸ್ಟೇಟ್ ವಿನ್ನರ್ಸ್ ಆಗಿ ಕರ್ನಾಟಕ ರಾಜ್ಯವನ್ನೇ ರೆಪ್ರೆಸೆಂಟ್ ಮಾಡಿರುವಂತದ್ದು ದೇಶದಲ್ಲಿ. ಆದ್ರಿಂದ ಇಂಥ ಹೆಮ್ಮೆ ವಿದ್ಯಾರ್ಥಿಗಳನ್ನು ನಾವು ಅಭಿನಂದಿಸಿರುವಂತದ್ದು, ಪುರಸ್ಕರಿಸಿರುವಂತದ್ದು ನಮ್ಮ ಸೌಭಾಗ್ಯ. ಅದು ನಮ್ಮ ಮಿಲಾಗ್ರಿಸ್ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು. ಈಗ Udupi ತಾಲೂಕು ಕರೆಕ್ಟ್, ಆದ್ರೆ Udupi ತಾಲೂಕಿನಲ್ಲಿ ಇದ್ದಂತ ಮಕ್ಕಳಲ್ಲಿ ಈಗ ಮ್ಯಾಕ್ಸಿಮಮ್ ನಮ್ಮದೇ ಮಕ್ಕಳೇ ಆಡಿರುವಂತದ್ದು. ಈಗ ತಾಲೂಕು ಡಿಸ್ಟ್ರಿಕ್ಟ್ ಸೆಲೆಕ್ಟ್ ಮಾಡುವಾಗ ಎಲ್ಲ ಬೇರೆ ಬೇರೆ ತಂಡದಿಂದ ಸೆಲೆಕ್ಟ್ ಮಾಡ್ತಾರೆ. ಆದ್ರೆ ನಮ್ಮ ಈ 5 ಮಕ್ಕಳು ಸೆಲೆಕ್ಟ್ ಆಗಿದ್ದಾರೆ ಅಂತ ಹೇಳಿದ್ರೆ ಇವರ ಪರ್ಫಾರ್ಮೆನ್ಸ್ ಯಾವ ಲೆವೆಲ್ ಅಲ್ಲಿ ಇರುವಂತದ್ದು. ಈಗ ಪರ್ಫಾರ್ಮೆನ್ಸ್ ಮರ್ದಿನ ಈಗ ಬಂದ್ರು, ಮೊನ್ನೆ ಬಂದ ನಂತರವೂ ನಾನು ಫೋನ್ ಮಾಡಿದೆ, ಸುಮನ್ ಎಲ್ಲಿದ್ದ ಅಂತ ಕೇಳಿದ್ರೆ ಅವ್ನು ಗ್ರೌಂಡ್ ಅಲ್ಲಿ ಇದ್ದ. ಅಂದ್ರೆ ಅಂತ ಡೆಡಿಕೇಶನ್. ಹೋಗಿ ಬಂದಾಯ್ತು 15 ದಿನ, ಮರ್ದಿನ ರೆಸ್ಟ್ ಮಾಡ್ಬೇಕಂತ ಸುಮನಿಗೆ ಅನ್ಸ್ಲಿಲ್ಲ. ಇವತ್ತು ಅವನ ಆನರ್ ಇತ್ತು. ನಾನು ಬೆಳಿಗ್ಗೆ ಫೋನ್ ಮಾಡಿದೆ 7:30 ಎಲ್ಲಿದ್ದಿ ಅಂತ, ಗ್ರೌಂಡ್ ಅಲ್ಲಿ ಇದ್ದೇನಂತ. ಅಂದ್ರೆ ಯಾವುದೇ ಒಂದು ಏನೋ ವಿನ್ನರ್ಸ್ ಅಂತ ಆಗಿರುವಂತಹದ್ದು, ಜಯ ಅನ್ನುವಂಥದ್ದು ಅಚಾನಕ್ ಆಗಿ ಸಿಗುದಿಲ್ಲ ಅನ್ನೋದಕ್ಕೆ ಹೇಳಿದ್ದು. ಇವತ್ತಿನ ಬೆಳಿಗ್ಗೆ ನಾನು 7:30 ಫೋನ್ ಮಾಡುವಾಗಲೂ ಸಹ ಅವನು ಎಲ್ಲಿದ್ದಿ ಕೇಳ್ತೇನೆ, ಗ್ರೌಂಡಲ್ಲಿ ನಾನು ಪ್ರಾಕ್ಟೀಸ್ ಕೊಡ್ತಾ ಇದ್ದೇನೆ ಮಕ್ಕಳಿಗಂತ ಅಂತ ಹೇಳಿದ್ರೆ ಯಾವ ಲೆವೆಲ್ನ ಕಮಿಟ್ಮೆಂಟ್, ಡೆಡಿಕೇಶನ್. ಆದ್ರಿಂದ ಇದೆಲ್ಲವೂ ಅವರ ಇವರ ಈ ತರದ ಡೆಡಿಕೇಶನ್ಗೆ, ಹಾರ್ಡ್ ವರ್ಕಿಗೆ ಸಂದಂತಹ ಗೌರವ ಅಂತ ನಾನು ತಿಳ್ಕೊಳ್ತೇನೆ. ಅಂತೆ ನಮ್ಮ ಸುಮನನ್ ಹೇಳುವಾಗ ಈ ನಮ್ಮ ಈ ವರ್ಷದ ಅಂದ್ರೆ 2024-25ರ ಸಾಲಿನಲ್ಲಿ ಟೋಟಲ್ 55 ಮಕ್ಕಳು ಸ್ಟೇಟ್ ಲೆವೆಲ್ ಆಡಿದ್ದಾರೆ, 17 ಮಕ್ಕಳು ನ್ಯಾಷನಲ್ ಲೆವೆಲ್ ಆಡಿದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗಿ ಇದು ಏನಂದ್ರೆ ನಮ್ಮ ಬೆನ್ನನ್ನು ನಾವೇ ತಟ್ಟುಕೊಳ್ಳುವಷ್ಟು ಅನ್ನುವಂತಹ ಒಂದು ಸಾಧನೆ ಅಂತ ನನಗನ್ನಿಸ್ತದೆ.
ಚಪ್ಪಾಳೆ ಬರಲಿ.